ಓಂ ಶಾಂತಿ ವಾಣಿ ಡೇಟು ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಓಂ ಶಾಂತಿ ಅವ್ಯಕ್ತ ಬಾಬ್ದಾದ ರಿವಾಜಡ್ ವಾಣಿ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತು ಜ್ವಾಲಾಮುಖಿ ತಪಸ್ಸಿನ ಮೂಲಕ ನಾನು ಎಂಬ ಬಾಲವನ್ನು ಸುಟ್ಟು ಬಾಬ್ದಾದರವರ ಸಮಾನರಾಗಿ ಆಗ ಸಮಾಪ್ತಿಯ ಸಮೀಪ ಬರುವುದು ಎಂದು ಅಕುಟ ಅವಿನಾಶಿ ಖಜಾನೆಗಳ ಮಾಲೀಕ ಬಾಬ್ದಾದ ತನ್ನ ನಾಲ್ಕಾರು ಕಡೆಯ ಸಂಪನ್ನ ಮಕ್ಕಳ ಜಮಾದ ಖಾತೆಯನ್ನು ನೋಡುತ್ತಿದ್ದಾರೆ ಮೂರು ಪ್ರಕಾರದ ಖಾತೆಯನ್ನು ನೋಡುತ್ತಿದ್ದಾರೆ ಒಂದನೇದು ತನ್ನ ಪುರುಷಾರ್ಥದ ಮೂಲಕ ಶ್ರೇಷ್ಠ ಪ್ರಾರಬ್ಧದ ಜಮಾದ ಖಾತೆ ಎರಡನೆಯದು ಸದಾ ಸಂತುಷ್ಟರಾಗಿರುವುದು ಮತ್ತು ಸಂತುಷ್ಟಪಡಿಸುವುದು ಈ ಸಂತುಷ್ಟತೆಯ ಮೂಲಕ ಆಶೀರ್ವಾದದ ಖಾತೆ ಮೂರನೆಯದು ಮನಸ ವಾಚ ಕರ್ಮಣ ಸಂಬಂಧ ಸಂಪರ್ಕದ ಮೂಲಕ ಬೇಹದ್ದಿನ ನಿಸ್ವಾರ್ಥ ಸೇವೆಯ ಮೂಲಕ ಪುಣ್ಯದ ಖಾತೆ ತಾವೆಲ್ಲರೂ ತಮ್ಮ ಈ ಮೂರು ಖಾತೆಗಳನ್ನು ಅವಶ್ಯವಾಗಿ ಪರಿಶೀಲನೆ ಮಾಡಿಕೊಳ್ಳುತ್ತೀರಿ ಈ ಮೂರು ಖಾತೆಗಳ ಜಮಾ ಎಷ್ಟಿದೆ ಇದೆಯೇ ಅಥವಾ ಇಲ್ಲವೇ ಅದರ ಗುರುತಾಗಿದೆ ಸದಾ ಸರ್ವರ ಪ್ರತಿ ಸ್ವಯಂನ ಪ್ರತಿ ಸಂತುಷ್ಟತಾ ಸ್ವರೂಪ ಸರ್ವ ಪ್ರತಿ ಶುಭ ಭಾವನೆ ಶುಭ ಕಾಮನೆ ಮತ್ತು ಸದಾ ತನ್ನನ್ನು ಪ್ರಸನ್ನಚಿತ್ತ ಭಾಗ್ಯಶಾಲಿ ಸ್ಥಿತಿಯಲ್ಲಿ ಅನುಭವ ಮಾಡುವುದು ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ ಎರಡು ಖಾತೆಗಳ ಚಿಹ್ನೆಗಳು ಸ್ವಯಂನಲ್ಲಿ ಆಗುತ್ತದೆ ಈ ಸರ್ವ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುವ ಚಾಬಿ ಅಂದರೆ ಬೀಗದ ಕೈಯಾಗಿದೆ ನಿಮಿತ್ತ ಭಾವ ನಿರ್ಮಾಣ ಭಾವ ನಿಸ್ವಾರ್ಥ ಭಾವ ಪರಿಶೀಲನೆ ಮಾಡಿಕೊಳ್ಳುತ್ತಾ ಹೋಗಿರಿ ಮತ್ತು ಈ ಚಾಬಿಯ ನಂಬರ್ ಗೊತ್ತಿದೆ ಚಾಬಿಯ ನಂಬರ್ ಆಗಿದೆ ಮೂರು ಬಿಂದು ತ್ರೀ ಡಾಟ್ ಒಂದು ಆತ್ಮ ಬಿಂದು ಎರಡನೇದು ತಂದೆ ಬಿಂದು ಮೂರನೆಯದು ಡ್ರಾಮಾದ ಫುಲ್ ಸ್ಟಾಪ್ ಬಿಂದು ತಮ್ಮೆಲ್ಲರ ಬಳಿ ಚಾಬಿಯಂತೂ ಅಲ್ಲವೇ ಖಜಾನೆಯನ್ನು ತೆರೆದು ನೋಡುತ್ತಾ ಇರುತ್ತೀರಲ್ಲವೇ ಇವೆಲ್ಲ ಖಜಾನೆಗಳ ವೃದ್ಧಿಗೆ ವಿಧಿಯಾಗಿದೆ ದೃಢತೆ ದೃಢತೆ ಇದ್ದರೆ ಯಾವುದೇ ಕಾರ್ಯದಲ್ಲಿ ಇದು ಆಗುವುದು ಇಲ್ಲವೋ ಎಂಬುದು ಸಂಕಲ್ಪ ನಡೆಯುವುದಿಲ್ಲ ದೃಢತೆಯ ಸ್ಥಿತಿಯಾಗಿದೆ ಆಗಿ ಹೋಗಿದೆ ಮಾಡಲ್ಪಟ್ಟಿದೆ ಆಗುವುದೋ ಜಮಾ ಆಗುವುದು ಇಲ್ಲವೋ ಮಾಡುವಂಥದ್ದಂತೂ ಮಾಡುತ್ತೇವೆ ಆಗುವುದಂತೂ ಆಗಬೇಕು ಈ ಅಂತೂ ಅಂತೂ ಇರುವುದಿಲ್ಲ ದೃಢತೆಯುಳ್ಳವರು ನಿಶ್ಚಯ ಬುದ್ಧಿ ನಿಶ್ಚಿಂತ ಮತ್ತು ನಿಶ್ಚಿತ ಅನುಭವ ಮಾಡುವರು ಬಾಗ್ದಾದ ಮೊದಲು ತಿಳಿಸಿದ್ದೇವೆ ಒಂದು ವೇಳೆ ಹೆಚ್ಚು ಹೆಚ್ಚು ಸರ್ವ ಖಜಾನೆಗಳ ಖಾತೆಯನ್ನು ಜಮಾ ಮಾಡಿಕೊಳ್ಳಬೇಕೆಂದರೆ ಮನ್ ಮನೋಭಾವದ ಮಂತ್ರವನ್ನು ಯಂತ್ರ ಮಾಡಿಕೊಳ್ಳಿ ಇದರಿಂದ ತಂದೆಯ ಜೊತೆ ಮತ್ತು ಬಳಿ ಇರುವ ಸ್ವತಃ ಅನುಭವವಾಗುವುದು ಪಾಸ್ ಅಂದರೆ ಒಂದು ಹತ್ತಿರ ಇರಲೇಬೇಕಾಗಿದೆ ಮೂರು ರೂಪದ ಪಾಸ್ಗಳಿವೆ ಒಂದನೇದು ಪಾಸು ತಂದೆಯ ಸಮೀಪ ಇರುವುದು ಎರಡನೇದು ಏನು ಕಳೆಯುತ್ತೋ ಅದು ಪಾಸಾಯಿತು ಕಳೆದು ಹೋಯಿತು ಮತ್ತು ಮೂರನೇದು ಪಾಸ್ ವಿತ್ ಆನರ್ ಅಂದರೆ ಗೌರವಾಂಥ ತೇರ್ಗಡೆ ಆಗೋದು ಒಂದು ವೇಳೆ ಈ ಮೂರು ಪಾಸ್ಗಳಿದ್ದರೆ ತಮ್ಮೆಲ್ಲರಿಗೆ ರಾಜ್ಯಾಧಿಕಾರಿಗಳಾಗುವ ಫುಲ್ ಪಾಸ್ ಇದೆ ಅಂದಮೇಲೆ ಫುಲ್ ಪಾಸ್ ತೆಗೆದುಕೊಳ್ತಿಕೊಂಡಿದ್ದೀರೋ ಅಥವಾ ತೆಗೆದುಕೊಳ್ಳಬೇಕಾಗಿದೆಯೋ ಯಾರು ಫುಲ್ ಪಾಸ್ ತೆಗೆದುಕೊಂಡಿದ್ದೀರೋ ಅವರು ಕೈ ಎತ್ತಿರಿ ಫುಲ್ ಪಾಸ್ ತೆಗೆದುಕೊಳ್ಳಬೇಕು ಅಲ್ಲ ತೆಗೆದುಕೊಂಡಿದ್ದೀರ ಮೊದಲ ಸಾಲಿನಲ್ಲಿರುವವರು ಕೈ ಎತ್ತೂ ತಾವು ಈಗಿನ್ನೂ ತೆಗೆದುಕೊಳ್ಳಬೇಕಾಗಿದೆಯೋ ಇನ್ನೂ ತಾವು ಸಂಪೂರ್ಣರಾಗಿಲ್ಲ ಆದ್ದರಿಂದ ಎಂದೂ ಯೋಚಿಸುತ್ತೀರಾ ಆದರೆ ನಿಶ್ಚಯ ಬುದ್ಧಿ ವಿಜಯ್ಗಳಾಗಿ ಬಿಟ್ಟಿದ್ದೀರೋ ಅಥವಾ ಆಗಬೇಕಾಗಿದೆಯೋ ಈಗಂತೂ ಸಮಯದ ಕೂಗು ಭಕ್ತರ ಕೂಗು ಏನೆಂದು ಕೇಳಿಸುತ್ತಿದೆ ಈಗೀಗ ಸಂಪನ್ನ ಮತ್ತು ಸಮಾನರಾಗಲೇಬೇಕಾಗಿದೆ ಆಗುತ್ತೇವೆ ಯೋಚಿಸುತ್ತೇವೆ ಮಾಡುತ್ತೇವೆ ಎಂದು ಆಲೋಚಿಸುತ್ತೀರಾ ಈಗ ಸಮಯದ ಅನುಸಾರ ಪ್ರತಿ ಸಮಯ ಎವರ ರೆಡಿಯ ಪಾಠವು ಪಕ್ಕ ಇರಲೇಬೇಕಾಗಿದೆ ನನ್ನ ಬಾಬಾ ಎಂದು ಹೇಳಿದಿರಿ ಪ್ರಿಯ ಬಾಬಾ ಮಧುರ ಬಾಬಾ ಎಂದು ಒಪ್ಪಿಕೊಂಡಿರಿ ಅಂದಮೇಲೆ ಯಾರು ಪ್ರಿಯರಾಗಿರುವರೋ ಅವರ ಸಮಾನರಾಗುವುದು ಕಷ್ಟವೆನಿಸುವುದಿಲ್ಲ ಬಾಬ್ದಾದ ನೋಡಿದ್ದೇವೆ ಸಮಯ ಪ್ರತಿ ಸಮಯ ಸಮಾನರಾಗುವುದರಲ್ಲಿ ಯಾವುದು ವಿಘ್ನವಾಗುತ್ತದೆಯೋ ಅದು ಎಲ್ಲರ ಬಳಿ ಪ್ರಸಿದ್ಧ ಶಬ್ದವಾಗಿದೆ ಅದನ್ನು ಎಲ್ಲರೂ ತಿಳಿದುಕೊಂಡಿದ್ದೀರಿ ಅನುಭವಿಗಳೂ ಆಗಿದ್ದೀರಿ ಆ ಶಬ್ದವಾಗಿದೆ ನಾನು ಆದ್ದರಿಂದ ಬಾಬ್ದಾದ ಮೊದಲು ಹೇಳಿದ್ದೇವೆ ಯಾವಾಗ ನಾನು ಶಬ್ದವನ್ನು ಹೇಳುತ್ತಿರೋ ಕೇವಲ ನಾನು ಎಂದು ಹೇಳಬೇಡಿ ನಾನು ಆತ್ಮ ಎಂದು ಜೋಡಿಸಿ ಹೇಳಿರಿ ಏಕೆಂದರೆ ದೇಹಾಭಿಮಾನದ ನಾನು ಎಂಬುದು ಕೆಲವೊಮ್ಮೆ ಅಭಿಮಾನವನ್ನು ತರುತ್ತದೆ ಆತ್ಮಾಭಿಮಾನದ ನಾನು ಅಲ್ಲ ಈ ದೇಹಾಭಿಮಾನದ ನಾನು ಕೆಲವೊಮ್ಮೆ ಅಭಿಮಾನವನ್ನು ತರುತ್ತದೆ ಕೆಲವೊಮ್ಮೆ ಅಪಮಾನವನ್ನೂ ತರುತ್ತದೆ ಇನ್ನೂ ಕೆಲವೊಮ್ಮೆ ಹೃದಯ ವಿಧೀರ್ಣರನ್ನಾಗಿ ಮಾಡುತ್ತದೆ ಆದ್ದರಿಂದ ಈ ದೇಹಾಭಿಮಾನದ ನಾನು ಎಂಬುದನ್ನು ಸ್ವಪ್ನದಲ್ಲಿಯೂ ಬರಲು ಬಿಡಬೇಡಿ ಬಾಬ್ದಾದ ನೋಡಿದ್ದಾರೆ ಸ್ನೇಹದ ಸಬ್ಜೆಕ್ಟ್ನಲ್ಲಿ ಮೆಜಾರಿಟಿ ಪಾಸ್ ಆಗಿದ್ದಾರೆ ತಮ್ಮೆಲ್ಲರನ್ನು ಇಲ್ಲಿಗೆ ಯಾವುದು ಕರೆತಂದಿತು ಎಲ್ಲರೂ ಭಲೇ ವಿಮಾನದಲ್ಲಿ ಬಂದಿರಬಹುದು ರೈಲಿನಲ್ಲಿ ಬಸ್ಸಿನಲ್ಲಿ ಬಂದಿರಬಹುದು ಆದರೆ ವಾಸ್ತವದಲ್ಲಿ ಬಾಬ್ ದಾದಾರವರ ಸ್ನೇಹದ ವಿಮಾನದಲ್ಲಿ ಇಲ್ಲಿಗೆ ತಲುಪಿದ್ದೀರಿ ಅಂದಮೇಲೆ ಹೇಗೆ ಸ್ನೇಹದ ಸಬ್ಜೆಕ್ಟ್ನಲ್ಲಿ ಪಾಸ್ ಆಗಿದ್ದೀರಿ ಹಾಗೆಯೇ ಈಗ ಕಮಾಲ್ ಮಾಡಿರಿ ಸಮಾನರಾಗುವ ಸಬ್ಜೆಕ್ಟ್ನಲ್ಲಿಯೂ ಪಾಸ್ ವಿತ್ ಆನರ್ ಆಗಿ ತೋರಿಸಿರಿ ಇದು ಇಷ್ಟವಿದೆಯೇ ಸಮಾನರಾಗುವುದು ಇಷ್ಟವಿದೆಯೇ ಇಷ್ಟವಿದೆ ಆದರೆ ಆಗುವುದರಲ್ಲಿ ಸ್ವಲ್ಪ ಕಷ್ಟವಿದೆ ಸಮಾನರಾಗಿ ಬಿಟ್ಟರೆ ಸಮಾಪ್ತಿಯು ಸಣ್ಣಮುಖ ಬರುವುದು ಆದರೆ ಕೆಲ ಕೆಲವೊಮ್ಮೆ ಹೃದಯದಲ್ಲಿ ಆಗಲೇಬೇಕೆಂದು ಯಾವ ಪ್ರತಿಜ್ಞೆ ಮಾಡುತ್ತೀರೋ ಆ ಪ್ರತಿಜ್ಞೆಯು ಸಡಿಲವಾಗಿ ಬಿಡುತ್ತದೆ ಮತ್ತು ಸಮಸ್ಯೆಯು ಪ್ರಬಲವಾಗಿ ಬಿಡುತ್ತದೆ ಎಲ್ಲರೂ ಬಯಸುತ್ತೀರಿ ಆದರೆ ಬಯಸುವುದೇ ಒಂದು ಕರ್ಮದಲ್ಲಿ ಇನ್ನೊಂದು ಆಗಿ ಬಿಡುತ್ತದೆ ಏಕೆಂದರೆ ದೃಢತೆಯ ಕೊರತೆಯಾಗಿ ಬಿಡುತ್ತದೆ ಸಮಾನತೆ ದೂರವಾಗುತ್ತದೆ ಸಮಸ್ಯೆಯು ಪ್ರಬಲವಾಗಿ ಬಿಡುತ್ತದೆ ಅಂದಮೇಲೆ ಈಗ ಏನು ಮಾಡುತ್ತೀರಿ ಬಾಬ್ದಾದಾರವರಿಗೆ ಅವರಿಗೆ ಒಂದು ಮಾತಿನ ಮೇಲೆ ಬಹಳ ನಗು ಬರುತ್ತದೆ ಅದು ಯಾವ ಮಾತು ಮಹಾವೀರರಾಗಿದ್ದಾರೆ ಆದರೆ ಹೇಗೆ ಶಾಸ್ತ್ರಗಳಲ್ಲಿ ಹನುಮಂತನನ್ನು ಮಹಾವೀರನೆಂದು ಹೇಳುತ್ತಾರೆ ಆದರೆ ಬಾಲವನ್ನು ತೋರಿಸಿದ್ದಾರೆ ಇದು ನಾನು ಎಂಬ ಬಾಲವನ್ನು ತೋರಿಸಿದ್ದಾರೆ ಎಲ್ಲಿಯವರೆಗೆ ಮಹಾವೀರರು ಈ ಬಾಲವನ್ನು ಸುಡುವುದಿಲ್ಲವೋ ಅಲ್ಲಿಯವರೆಗೆ ಲಂಕೆ ಅರ್ಥಾತ್ ಹಳೆಯ ಪ್ರಪಂಚವು ಸಮಾಪ್ತಿಯಾಗುವುದಿಲ್ಲ ಆದ್ದರಿಂದ ಈಗ ನಾನು ನಾನು ಎಂಬ ಬಾಲವನ್ನು ಸುಟ್ಟು ಹಾಕಿರಿ ಆಗ ಸಮಾಪ್ತಿಯು ಸಮೀಪ ಬರುವುದು ಸುಡುವುದಕ್ಕಾಗಿ ಜ್ವಾಲಾಮುಖಿ ತಪಸ್ಸು ಬೇಕಾಗಿದೆ ಸಾಧಾರಣ ನೆನಪಲ್ಲ ಜ್ವಾಲಾಮುಖಿ ನೆನಪಿನ ಅವಶ್ಯಕತೆ ಇದೆ ಆದ್ದರಿಂದ ಜ್ವಾಲಾ ದೇವಿಯ ನೆನಪಾರ್ಥವಿದೆ ಶಕ್ತಿಶಾಲಿ ನೆನಪಿರಲಿ ಅಂದಾಗ ಏನು ಮಾಡಬೇಕೆಂದು ಕೇಳಿದಿರಾ ಈಗ ಮನಸ್ಸ್ರಲ್ಲಿ ಇದೇ ಗೊಂಗು ಇರಲಿ ಸಮಾನರಾಗಲೇಬೇಕಾಗಿದೆ ಸಮಾಪ್ತಿಯನ್ನು ಸಮೀಪ ತರಲೇಬೇಕಾಗಿದೆ ತಾವು ಹೇಳುತ್ತೀರಿ ಸಂಗಮ ಬಹಳ ಒಳ್ಳೆಯದಲ್ಲವೇ ಅಂದಮೇಲೆ ಏಕೆ ಸಮಾಪ್ತಿಯಾಗಬೇಕು ಎಂದು ಆದರೆ ತಾವು ತಂದೆಯ ಸಮಾನ ದಯಾಳು ಕೃಪಾಳು ದಯಾ ಹೃದಯ ಆತ್ಮರಾಗಿದ್ದೀರಿ ಆದ್ದರಿಂದ ಹಿಂದಿನ ದುಃಖ ಆತ್ಮರು ಮತ್ತು ಭಕ್ತಾತ್ಮರ ಮೇಲೆ ಹೇ ದಯಾ ಹೃದಯ ಆತ್ಮರೇ ದಯೆ ತೋರಿಸಿ ಮರ್ಸಿಫುಲ್ಲಾಗಿರಿ ದುಃಖವು ಹೆಚ್ಚಾಗುತ್ತಾ ಹೋಗುತ್ತಿದೆ ದುಃಖಿಗಳ ಮೇಲೆ ದಯೆ ತೋರಿಸಿ ಅವರನ್ನು ಮುಕ್ತಿಧಾಮದಲ್ಲಾದರೂ ಕಳುಹಿಸಿ ಕೇವಲ ವಾಣಿಯ ಸೇವೆಯಲ್ಲ ಆದರೆ ಈಗ ಮನಸಾವು ಮತ್ತು ವಾಣಿ ಸೇವೆಯು ಜೊತೆ ಜೊತೆಯಲ್ಲಿ ಇರಲಿ ಇದರ ಅವಶ್ಯಕತೆ ಇದೆ ಒಂದೇ ಸಮಯದಲ್ಲಿ ಎರಡು ಸೇವೆಗಳು ಒಟ್ಟಿಗೆ ನಡೆಯಲಿ ಕೇವಲ ಸೇವೆ ಅವಕಾಶ ಸಿಗಲಿ ಎಂದು ಆಲೋಚಿಸಬೇಡಿ ನಡೆಯುತ್ತಾ ತಿರುಗಾಡುತ್ತಾ ತನ್ನ ಚಲನೆ ಮತ್ತು ಚಹೆರೆಯ ಮೂಲಕ ತಂದೆಯ ಪರಿಚಯ ಕೊಡುತ್ತಾ ಹೋಗಿ ತಮ್ಮ ಚಹರೆಯು ತಂದೆಯ ಪರಿಚಯ ನೀಡಲಿ ತಮ್ಮ ಚಲನೆಯು ತಂದೆಯನ್ನು ಪ್ರತ್ಯಕ್ಷ ಮಾಡುತ್ತಾ ಹೋಗಲಿ ಈಗ ಇಂತಹ ಸದಾ ಸೇವಾಧಾರಿಗಳಾಗಿರಿ ಬಾಬ್ ದಾದಾರವರ ಮುಂದೆ ಸ್ಥೂಲದಲ್ಲಂತೂ ತಾವೆಲ್ಲರೂ ಕುಳಿತಿದ್ದೀರಿ ಆದರೆ ಸೂಕ್ಷ್ಮ ಸ್ವರೂಪದಿಂದ ನಾಲ್ಕಾರು ಕಡೆಯ ಮಕ್ಕಳು ಹೃದಯದಲ್ಲಿದ್ದಾರೆ ನೋಡುತ್ತಿದ್ದಾರೆ ಕೇಳುತ್ತಲೂ ಇದ್ದಾರೆ ದೇಶ ವಿದೇಶದ ಅನೇಕ ಮಕ್ಕಳು ಈ ಮೇಲ್ನ ಮೂಲಕ ಪತ್ರಗಳ ಮೂಲಕ ಸಂದೇಶದ ಮೂಲಕ ನೆನಪು ಪ್ರೀತಿಯನ್ನು ಕಳಿಸಿದ್ದಾರೆ ಎಲ್ಲರ ಹೆಸರು ಸಹಿತ ನೆನಪುಗಳು ಬಾಬ್ದಾದಾರರಿಗೆ ತಲುಪಿದೆ ಮತ್ತು ಬಾಗ್ದಾದ ಎಲ್ಲ ಮಕ್ಕಳನ್ನು ಸನ್ಮುಖದಲ್ಲಿ ನೋಡುತ್ತಾ ಹೃದಯದಲ್ಲಿ ಇದೇ ಗೀತೆಯನ್ನು ಹಾಡುತ್ತಿದ್ದಾರೆ ವಾಹ ಮಕ್ಕಳೇ ವಾಹ ಪ್ರತಿಯೊಬ್ಬರಿಗೆ ಈ ಸಮಯದಲ್ಲಿ ಇಮರ್ಜ್ ರೂಪದಲ್ಲಿ ನೆನಪಿರುತ್ತದೆ ಎಲ್ಲರೂ ಸಂದೇಶಿಗೆ ಇಂಥವರು ನೆನಪು ಕಳಿಸಿದ್ದಾರೆ ಇಂಥವರು ನೆನಪು ಕಳಿಸಿದ್ದಾರೆ ಎಂದು ಪ್ರತ್ಯೇಕವಾಗಿ ಹೇಳುತ್ತಾರೆ ಅದಕ್ಕೆ ತಂದೆ ತಿಳಿಸುತ್ತಾರೆ ತಂದೆಯ ಬಳಿಯಂತೂ ಯಾವಾಗ ಸಂಕಲ್ಪ ಮಾಡುತ್ತಿರೋ ಸಾಧನಗಳ ಮೂಲಕವಾದರೂ ಸಂದೇಶವು ತಡವಾಗಿ ತಲುಪುತ್ತದೆ ಆದರೆ ಸ್ನೇಹದ ಸಂಕಲ್ಪವು ಸಾಧನಕ್ಕಿಂತ ಮೊದಲೇ ತಲುಪಿ ಬಿಡುತ್ತದೆ ಸರಿಯಲ್ಲವೇ ಕೆಲವರಿಗೆ ನೆನಪು ಸಿಕ್ಕಿದೆ ಅಲ್ಲವೇ ಒಳ್ಳೆಯದು ಯಾರು ಮೊದಲ ಬಾರಿ ಬಂದಿದ್ದರೂ ಅವರು ಕೈ ಎತ್ತಿರಿ ಸೇವೆಯಲ್ಲಿಯೂ ಮೊದಲ ಬಾರಿ ಬಂದಿದ್ದಾರೆ ಒಳ್ಳೆಯದು ಎಲ್ಲರಿಗೆ ಬಾಗ್ದಾದ ಹೇಳುತ್ತೇವೆ ಬಲೆ ಬನ್ನಿರಿ ತಮಗೆ ಬರುವ ಅವಕಾಶವಿದೆ ಒಳ್ಳೆಯದು ಈಗ ಹೇಳಿರಿ ಇಂದೋರ್ ಜೋನ್ ಆರತಿ ಸಹೋದರಿನ ಸೇವಾಧಾರಿಗಳು ಬಂದಿದ್ದಾರೆ ಎಲ್ಲರ ಕೈಯಲ್ಲಿ ನನ್ನ ಬಾಬಾ ಎಂದು ಹೃದಯದ ಆಕಾರದಲ್ಲಿ ಚಿಹ್ನೆ ಇದೆ ಕೈಗಳನ್ನಂತೂ ಬಹಳ ಚೆನ್ನಾಗಿ ಅಲುಗಾಡಿಸುತ್ತಿದ್ದೀರಿ ಆದರೆ ಹೃದಯವನ್ನು ಅಲುಗಾಡಿಸಿರಿ ಕೇವಲ ಸದಾ ನೆನಪಿಟ್ಟುಕೊಳ್ಳಿ ನನ್ನ ಅಂದರೆ ನನ್ನ ಬಾಬಾರವರು ಎಂಬುದನ್ನು ಮರೆಯಬೇಡಿ ಒಳ್ಳೆಯ ಅವಕಾಶವನ್ನು ತೆಗೆದುಕೊಂಡಿದ್ದಿರಿ ಬಾಬ್ದಾದ ಸದಾ ಹೇಳುತ್ತೇವೆ ಸಾಹಸವನ್ನು ಇಡುವವರಿಗೆ ಬಾಬ್ದಾದ ಪದ್ಮದಷ್ಟು ಸಹಯೋಗವನ್ನು ಕೊಡುತ್ತೇವೆ ಅಂದಾಗ ಸಾಹಸವನ್ನು ಇಟ್ಟಿದ್ದೀರಲ್ಲವೇ ಚೆನ್ನಾಗಿ ಮಾಡಿದಿರಿ ಇಂದೋರ್ ಜೋನ್ ಆಗಿದೆ ಚೆನ್ನಾಗಿದೆ ಇಂದೋರ್ ಜೋನ್ ಸಾಕಾರ ತಂದೆಯ ಕೊನೆಯ ಸ್ಮೃತಿಯ ಸ್ಥಾನವಾಗಿದೆ ಒಳ್ಳೆಯದು ಎಲ್ಲರೂ ಬಹಳ ಖುಷಿ ಪಡುತ್ತಿದ್ದೀರಲ್ಲವೇ ಗೋಲ್ಡನ್ ಲಾಟ್ರಿ ಸಿಕ್ಕಿದೆ ಜೋನಿನ ಸೇವೆ ಸಿಗುವುದರಿಂದ ಎಲ್ಲ ಸೇವಾಧಾರಿಗಳಿಗೆ ಅವಕಾಶ ಸಿಕ್ಕಿಬಿಡುತ್ತದೆ ಮತ್ತು ವಾಸ್ತವದಲ್ಲಿ ಇಷ್ಟು ಮಂದಿ ಮಾತ್ರ ಬನ್ನಿರಿ ಎಂದು ಸಂಖ್ಯೆ ಕೊಡಲಾಗುತ್ತದೆ ಆದರೆ ಜೋನಿನ ಸೇವೆಯಲ್ಲಿ ನೋಡಿ ಈಗ ಎಷ್ಟೊಂದು ಮಂದಿ ಬಂದಿದ್ದರು ಇದು ಸಹ ಜೋನಿಗೆ ಒಳ್ಳೆಯ ಅವಕಾಶವಿದೆಯಲ್ಲವೇ ಎಷ್ಟು ಮಂದಿಯನ್ನಾದರೂ ಕರೆತನ್ನಿರಿ ಸ್ವಲ್ಪ ಸಮಯದಲ್ಲಿಯೇ ತಮ್ಮೆಲ್ಲರದು ಎಷ್ಟು ದೊಡ್ಡ ಪುಣ್ಯದ ಖಾತೆಯು ಜಮಾ ಆಯಿತು ಯಜ್ಞ ಸೇವೆಯನ್ನು ಹೃದಯಪೂರ್ವಕವಾಗಿ ಮಾಡುವುದು ಎಂದರೆ ತಮ್ಮ ಪುಣ್ಯದ ಖಾತೆಯನ್ನು ತೀವ್ರಗತಿಯಿಂದ ಹೆಚ್ಚಿಸಿಕೊಳ್ಳುವುದು ಏಕೆಂದರೆ ಸಮಯ ಸಂಕಲ್ಪ ಮತ್ತು ಶರೀರ ಮೂರನ್ನು ಸಫಲ ಮಾಡಿಕೊಂಡಿರಿ ಸಂಕಲ್ಪ ನಡೆದರೂ ಸಹ ಯಜ್ಞ ಸೇವೆಯದು ಸಮಯವೂ ಸಹ ಯಜ್ಞ ಸೇವೆಯಲ್ಲಿ ವ್ಯತೀತವಾಯಿತು ಮತ್ತು ಶರೀರವನ್ನು ಸಹ ಯಜ್ಞ ಸೇವೆಯಲ್ಲಿಯೇ ಅರ್ಪಣೆ ಮಾಡಿದಿರಿ ಅಂದಮೇಲೆ ಇದು ಸೇವೆಯೋ ಅಥವಾ ಪ್ರತ್ಯಕ್ಷ ಫಲವೋ ಪ್ರತ್ಯಕ್ಷ ಫಲ ಯಾರಿಗಾದರೂ ಯಜ್ಞ ಸೇವೆ ಮಾಡುತ್ತಿರಬೇಕಾದರೆ ಯಾವುದೇ ವ್ಯರ್ಥ ಸಂಕಲ್ಪ ಬಂದಿದೆ ಯಾರಿಗಾದರೂ ಬಂದಿತೇ ಖುಷಿಯಾಗಿದ್ದೀರಿ ಮತ್ತು ಖುಷಿಯನ್ನು ಹಂಚಿದಿರಿ ಅಂದಮೇಲೆ ಇಲ್ಲಿ ಯಾವ ಗೋಲ್ಡನ್ ಅನುಭವ ಮಾಡಿದಿರೋ ಈ ಅನುಭವವನ್ನು ಅಲ್ಲಿಯೂ ಇಮರ್ಜ್ ಮಾಡಿಕೊಂಡು ಇರಿ ಎಂದಾದರೂ ಯಾವುದೇ ಮಾಯ ಸಂಕಲ್ಪ ಬಂದರೆ ಮನಸ್ಸಿನ ವಿಮಾನದಿಂದ ಶಾಂತಿಯವನಕ್ಕೆ ತಲುಪಿಬಿಡಿ ಮನಸ್ಸಿನ ವಿಮಾನವಂತೂ ಇದೆ ಅಲ್ಲವೇ ಎಲ್ಲರ ಬಳಿ ಮನಸ್ಸಿನ ವಿಮಾನವಿದೆ ಬಾಬ್ದಾದ ಪ್ರತಿಯೊಬ್ಬ ಬ್ರಾಹ್ಮಣನಿಗೆ ಜನ್ಮದಿಂದಲೇ ಶ್ರೇಷ್ಠ ಮನಸ್ಸಿನ ವಿಮಾನವನ್ನು ಉಡುಗೊರೆಯಾಗಿ ಕೊಟ್ಟು ಬಿಟ್ಟಿದ್ದೇವೆ ಈ ವಿಮಾನದಲ್ಲಿ ಹೆಚ್ಚು ಪರಿಶ್ರಮ ಪಡಬೇಕಾಗುವುದಿಲ್ಲ ಅದನ್ನು ಆರಂಭಿಸಬೇಕೆಂದರೆ ಕೇವಲ ನನ್ನ ಬಾಬಾಯಂದಿರಿ ಸಾಕು ವಿಮಾನವನ್ನು ನಡೆಸುವುದು ಬರುತ್ತದೆ ಅಲ್ಲವೇ ಆದ್ದರಿಂದ ಯಾವಾಗ ಏನೇ ಆಗಲಿ ಮಧುಬನದಲ್ಲಿ ತಲುಪಿಬಿಡಿ ಭಕ್ತಿ ಮಾರ್ಗದಲ್ಲಿ ನಾಲ್ಕು ಧಾಮಗಳನ್ನು ಸುತ್ತುವವರು ತಮ್ಮನ್ನು ಬಹಳ ಭಾಗ್ಯವಂತರೆಂದು ತಿಳಿದುಕೊಳ್ಳುತ್ತಾರೆ ಮತ್ತು ಮಧುಬನದಲ್ಲಿಯೂ ನಾಲ್ಕು ಧಾಮಗಳಿದೆ ಅಂದಮೇಲೆ ನಾಲ್ಕು ಧಾಮಗಳನ್ನು ಸುತ್ತಿದ್ದೀರಾ ಪಾಂಡವ ಭವನದಲ್ಲಿ ನೋಡಿರಿ ನಾಲ್ಕು ಧಾಮಗಳಿದೆ ಯಾರೆಲ್ಲರೂ ಬರುತ್ತಿರೋ ಪಾಂಡವ ಭವನಕ್ಕೆ ಹೋಗುತ್ತೀರಲ್ಲವೇ ಒಂದನೆಯದು ಶಾಂತಿ ಸ್ತಂಭವು ಮಹಾಧಾಮವಾಗಿದೆ ಎರಡನೇದು ಬಾಬ್ ದಾದರವರ ಕೋಣೆ ಇದು ಸ್ನೇಹದ ಧಾಮವಾಗಿದೆ ಮತ್ತು ಮೂರನೆಯದು ಕುಟೀರ ಇದು ಸ್ನೇಹ ಮಿಲನದ ಧಾಮವಾಗಿದೆ ಮತ್ತು ನಾಲ್ಕನೆಯದು ಹಿಸ್ಟ್ರಿ ಹಾಲ್ ಅಂದಾಗ ತಾವೆಲ್ಲರೂ ನಾಲ್ಕು ಧಾಮಗಳನ್ನು ಸುತ್ತಿದ್ದೀರಾ ಅಂದಮೇಲೆ ಮಹಾನ್ ಭಾಗ್ಯವಂತರೂ ಆಗಿಬಿಟ್ರೆ ಈಗ ಯಾವುದೇ ಧಾಮವನ್ನು ನೆನಪು ಮಾಡಿಕೊಳ್ಳಿರಿ ಯಾವಾಗ ಉದಾಸ ಅಂದರೆ ಬೇಸರಾಗಿ ಬಿಡುತ್ತೀರೋ ಆಗ ಕುಟೀರದಲ್ಲಿ ವಾರ್ತಾಲಾಪ ಮಾಡಲು ಬಂದು ಬಿಡಿ ಶಕ್ತಿಶಾಲಿಗಳಾಗುವ ಅವಶ್ಯಕತೆ ಇದ್ದರೆ ಶಾಂತಿ ಸ್ತಂಭದ ಬಳಿ ಬಂದು ತಲುಪಿರಿ ಮತ್ತು ಯಾವಾಗ ವ್ಯರ್ಥ ಸಂಕಲ್ಪಗಳು ಬಹಳ ತೀವ್ರಗತಿಯಿಂದ ಬರುವುದೋ ಆಗ ಹಿಸ್ಟ್ರಿ ಹಾಲ್ನಲ್ಲಿ ಬಂದು ತಲುಪಿರಿ ಸಮಾನರಾಗುವ ದೃಢ ಸಂಕಲ್ಪ ಉತ್ಪನ್ನವಾದಾಗ ಬಾಬ್ದಾದಾರವರ ಕೋಣೆಗೆ ಬಂದು ಬಿಡಿ ಒಳ್ಳೆಯದು ಎಲ್ಲರೂ ಸುವರ್ಣಾವಕಾಶ ತೆಗೆದುಕೊಂಡಿದ್ದೀರಿ ಆದರೆ ಸದಾ ಅಲ್ಲಿದ್ದರೂ ಸಹ ಸುವರ್ಣಾವಕಾಶವನ್ನು ತೆಗೆದುಕೊಳ್ಳುತ್ತಾ ಇರಿ ಒಳ್ಳೆಯದು ಒಳ್ಳೆಯ ಸಾಹಸವಂತರಾಗಿದ್ದೀರಿ ಕ್ಯಾಡ್ ಗ್ರೂಪ್ ಅಂದರೆ ಹೃದಯದವರು ಕುಳಿತಿದ್ದಾರೆ ಭಾಳ ಚೆನ್ನಾಗಿ ಎಲ್ಲರೂ ಸೇರಿ ಸಮ್ಮೇಳನ ಮಾಡಿದರು ಚೆನ್ನಾಗಿ ಮಾಡಿದ್ದೀರಿ ಪರಸ್ಪರ ಮೀಟಿಂಗ್ ಮಾಡಿದ್ದೀರಿ ಮತ್ತು ರಾಷ್ಟ್ರಪತಿಯವರಿಗೂ ಸಹ ಈ ಕಾರ್ಯವಾಗಬೇಕು ಎಂಬ ಇಚ್ಛೆ ಇದೆ ಹೇಗೆ ಅವರಿಗೂ ಇಚ್ಛೆ ಇದೆ ಮೇಲೆ ಅವರನ್ನು ಜೊತೆ ಸೇರಿಸಿಕೊಳ್ಳುತ್ತಾ ಮುಂದುವರಿಯುತ್ತಾ ಇರಿ ಮತ್ತು ಜೊತೆ ಜೊತೆಗೆ ಬ್ರಾಹ್ಮಣರ ಮೀಟಿಂಗ್ನಲ್ಲಿಯೂ ಸಹ ತಮ್ಮ ಕಾರ್ಯಕ್ರಮದ ಸಮಾಚಾರವನ್ನು ತಿಳಿಸುತ್ತಾ ಸಲಹೆ ತೆಗೆದುಕೊಳ್ಳಿ ಆಗ ಸರ್ವ ಬ್ರಾಹ್ಮಣರ ಸಲಹೆಯಿಂದ ಮತ್ತಷ್ಟು ಶಕ್ತಿ ತುಂಬುತ್ತದೆ ಬಾಕಿ ಕಾರ್ಯವೂ ಚೆನ್ನಾಗಿದೆ ಮಾಡುತ್ತಾ ಹೋಗಿ ಹರಡುತ್ತಾ ಹೋಗಿರಿ ಮತ್ತು ಭಾರತದ ವಿಶೇಷತೆಯನ್ನು ಪ್ರಕಟ ಮಾಡುತ್ತಾ ಹೋಗಿರಿ ಬಹಳ ಚೆನ್ನಾಗಿ ಪರಿಶ್ರಮ ಪಡುತ್ತಿದ್ದೀರಿ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ಮಾಡಿದ್ದೀರಿ ಮತ್ತು ಈ ಹೃದಯದವರು ತಮ್ಮ ದೊಡ್ಡ ಹೃದಯವನ್ನು ತೋರಿಸಿದರು ಅದಕ್ಕಾಗಿ ಶುಭಾಶಯಗಳು ಒಳ್ಳೆಯದು ಡಬಲ್ ವಿದೇಶಿ ಸಹೋದರ ಸಹೋದರಿಯರು ಪ್ರತಿ ಟರ್ನಲ್ಲಿ ಡಬಲ್ ವಿದೇಶಿಯರು ಬರುವುದು ಈ ಸಂಘಟನೆಗೆ ಚಂದ್ರಮನ ಬೆಳದಿಂಗಳು ತರಿಸುತ್ತದೆ ಡಬಲ್ ವಿದೇಶರನ್ನು ನೋಡಿ ಎಲ್ಲರಿಗೆ ಉಮಂಗವೂ ಬರುತ್ತದೆ ಎಲ್ಲ ಡಬಲ್ ವಿದೇಶರು ಡಬಲ್ ಉಮಂಗ ಉತ್ಸಾಹದಿಂದ ಮುಂದೆ ಹಾರುತ್ತಿದ್ದೀರಿ ನಡೆಯುತ್ತಿಲ್ಲ ಹಾರುತ್ತಿದ್ದೀರಿ ಹಾರುವರಾಗಿದ್ದೀರೋ ಅಥವಾ ನಡೆಯೋರಾಗಿದ್ದೀರೋ ಯಾರು ಸದಾ ಹಾರುತ್ತಾ ಇರುತ್ತೀರಿ ನಡೆಯೋದಿಲ್ಲವೋ ಅವರು ಕೈಯನ್ನೆತ್ತಿರಿ ಒಳ್ಳೆಯದು ವಾಸ್ತವದಲ್ಲಿ ನೋಡಿ ನೀವು ವಿಮಾನದಲ್ಲಿ ಹಾರಿಕೊಂಡೇ ಬರಬೇಕಾಗುತ್ತದೆ ಅಂದಮೇಲೆ ತಮಗೆ ಹಾರುವುದಂತೂ ಅಭ್ಯಾಸವೂ ಇದ್ದೇ ಇದೆ ಅದು ಶರೀರದಿಂದ ಹಾರುವುದಾಗಿದೆ ಇದು ಮನಸ್ಸಿನಿಂದ ಹಾರುವುದಾಗಿದೆ ಬಹಳ ಒಳ್ಳೆಯ ಸಾಹಸವನ್ನು ಇಟ್ಟಿದ್ದೀರಿ ನೋಡಿ ಬಾಬ್ದಾದ ಎಲ್ಲಿ ಮೂಲೆ ಮೂಲೆಗಳಿಂದ ತನ್ನ ಮಕ್ಕಳನ್ನು ಹುಡುಕಿದರಲ್ಲವೇ ಬಹಳ ಚೆನ್ನಾಗಿದೆ ಡಬಲ್ ವಿದೇಶಿಯರೆಂದು ಕರೆಸಿಕೊಳ್ಳುತ್ತೀರಿ ವಾಸ್ತವದಲ್ಲಿ ನೀವು ಭಾರತದವರೇ ಆಗಿದ್ದೀರಿ ಮತ್ತು ರಾಜ್ಯ ಭಾರವನ್ನು ಎಲ್ಲಿ ಮಾಡಬೇಕಾಗಿದೆ ಭಾರತದಲ್ಲಿಯೇ ಮಾಡಬೇಕಲ್ಲವೇ ಆದರೆ ಸೇವಾರ್ಥವಾಗಿ ಐದು ಖಂಡಗಳಲ್ಲಿ ಹೋಗಿ ತಲುಪಿದ್ದೀರಿ ಮತ್ತು ಐದು ಖಂಡಗಳಲ್ಲಿ ಭಿನ್ನ ಭಿನ್ನ ಸ್ಥಾನಗಳಲ್ಲಿ ಸೇವೆಯನ್ನು ಒಳ್ಳೆಯ ಉಮಂಗ ಉತ್ಸಾಹದಿಂದ ಮಾಡುತ್ತಿದ್ದೀರಿ ವಿಘ್ನ ವಿನಾಶಕರಾಗಿದ್ದೀರಲ್ಲವೇ ಯಾವುದೇ ವಿಘ್ನವು ಬಂದರೆ ಗಾಬರಿಯಾಗುವವರು ಅಲ್ಲ ತಾನೇ ಇದು ಏಕಾಗುತ್ತದೆ ಇದು ಏನಾಗುತ್ತಿದೆ ಎಂಬುದಿಲ್ಲ ಏನಾಗುತ್ತದೆಯೋ ಅದರಲ್ಲಿ ನಮ್ಮದು ಮತ್ತಷ್ಟು ಸಾಹಸವನ್ನು ಹೆಚ್ಚಿಸುವ ಸಾಧನವಾಗಿದೆ ಗಾಬರಿಯಾಗಬಾರದು ಇದು ಮಂಗ ಉತ್ಸಾಹವನ್ನು ಹೆಚ್ಚಿಸುವ ಸಾಧನವಾಗಿದೆ ಇಷ್ಟು ಪಕ್ಕಾ ಇದ್ದೀರಲ್ಲವೇ ಪಕ್ಕಾ ಇದ್ದೀರಾ ಅಥವಾ ಸ್ವಲ್ಪ ಸ್ವಲ್ಪ ಕಚ್ಚಾ ಇದ್ದೀರಾ ಇಲ್ಲ ಕಚ್ಚಾ ಅಂದರೆ ಅಪರಿಪಕ್ವ ಶಬ್ದವು ಇಷ್ಟವಾಗುವುದಿಲ್ಲ ಪಕ್ಕ ಇದ್ದಿರಿ ಪಕ್ಕ ಇರುತ್ತೀರಿ ಪಕ್ಕ ಆಗಿ ಜೊತೆ ನಡೀತೀರಿ ಒಳ್ಳೆಯದು ಜಾನಕಿ ದಾದೀಜಿಯವರು ಆಸ್ಟ್ರೇಲಿಯಾಗೆ ಹೋಗಿ ಬಂದಿದ್ದಾರೆ ಅಲ್ಲಿನವರು ಬಹಳ ನೆನಪು ಕೊಟ್ಟಿದ್ದಾರೆ ಬಾಬ್ದಾದಾರವರ ಬಳಿ ಮೇಲ್ನಲ್ಲಿಯೂ ಸಂದೇಶವು ಬಂದಿದೆ ಮತ್ತು ಬಾಬ್ದಾದ ನೋಡುತ್ತೇವೆ ಇತ್ತೀಚೆಗೆ ದೊಡ್ಡ ಕಾರ್ಯಕ್ರಮಗಳು ಸಹ ಈ ರೀತಿ ಆಗಿಬಿಟ್ಟಿದೆ ಹೇಗೆ ಎಲ್ಲೋ ಮಾಡಲ್ಪಟ್ಟಿದೆ ಎಂಬಂತೆ ಎಲ್ಲರೂ ಕಲಿತು ಬಿಟ್ಟಿದ್ದಾರೆ ಸೇವೆಯ ಸಾಧನಗಳನ್ನು ಕಾರ್ಯದಲ್ಲಿ ತೊಡಗಿಸುವುದು ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ ಬಾಬ್ದಾದರವರಿಗೆ ಆಸ್ಟ್ರೇಲಿಯಾ ನಂಬರ್ ಒನ್ ಆಗಿ ಕಾಣಿಸುತ್ತದೆ ಆದರೆ ಮೊದಲು ಮೊದಲು ನಂಬರ್ ಒನ್ ತೆಗೆದುಕೊಂಡು ಆದರೆ ಈಗ ಯು ಕೆ ಅದಕ್ಕಿಂತಲೂ ಸ್ವಲ್ಪ ಮುಂದೆ ಹೋಗುತ್ತಿದೆ ಆದರೆ ಆಸ್ಟ್ರೇಲಿಯಾದವರು ನಂಬರ್ ಒನ್ ಆಗಲೇಬೇಕಾಗಿದೆ ಹಾಗೆಂದರೆ ಯು ಕೆ ಯವರು ಎರಡನೇ ನಂಬರ್ ಆಗುವುದಿಲ್ಲ ಅವರು ಸಹ ನಂಬರ್ ಒನ್ ಆಗುವರು ಆಸ್ಟ್ರೇಲಿಯಾದ ಹಳೆಯ ಮಕ್ಕಳು ಅವರಿಗೆ ನೆನಪಿಸಿದ್ದಾರೆ ಮತ್ತು ಅವರ ಮುದ್ದಿನ ನಿರ್ಮಲಾ ಆಶ್ರಮ ಅವರಿಗೆ ತಾವೆಲ್ಲರೂ ನಿರ್ಮಲಾ ದೀದಿ ದೀದಿ ಎಂದು ಹೇಳುತ್ತೀರಲ್ಲವೇ ಆದರೆ ಬಾಬ್ದಾದಾ ಆರಂಭದಿಂದಲೂ ಅವರಿಗೆ ನಿರ್ಮಲ್ ಆಶ್ರಮ್ ಎಂದು ಹೇಳಿ ಬಿರುದು ನೀಡಿದ್ದೇವೆ ಯಾವ ಆಶ್ರಮದಲ್ಲಿ ಅನೇಕ ಆತ್ಮರು ಆಶ್ರಯ ತೆಗೆದುಕೊಂಡರೂ ಮತ್ತು ತಂದೆಯ ಮಕ್ಕಳಾದರೂ ಈಗಲೂ ಆಗುತ್ತಿದ್ದಾರೆ ಆಗುತ್ತಾ ಹೋಗುತ್ತಾರೆ ಮತ್ತು ಒಬ್ಬೊಬ್ಬ ಆಸ್ಟ್ರೇಲಿಯಾ ನಿವಾಸಿ ಮಕ್ಕಳು ಸಹ ವಿಶೇಷ ನೆನಪಿಸಿದ್ದಾರೆ ಇದು ಇವರು ಸನ್ಮುಖದಲ್ಲಿ ಕುಳಿತಿರುವರು ಆಸ್ಟ್ರೇಲಿಯಾದವರು ಅಲ್ಲವೇ ಆಸ್ಟ್ರೇಲಿಯಾದವರು ಎದ್ದು ನಿಲ್ಲಿರಿ ಇವರಿಗೆ ಎಷ್ಟು ಒಳ್ಳೆಯ ಉಮಂಗ ಬರುತ್ತಿದೆ ವಿಶ್ವದ ಸೇವೆಗಾಗಿ ಹೆಚ್ಚೆಚ್ಚು ತಯಾರಿ ಮಾಡುತ್ತಿದ್ದಾರೆ ಬಾಬ್ದಾದರವರು ಸಹಯೋಗವಿದೆ ಮತ್ತು ಸಫಲತೆಯು ಇದ್ದೇ ಇದೆ ಒಳ್ಳೆಯದು ಈಗ ಯಾವ ದೃಢ ಸಂಕಲ್ಪ ಮಾಡುತ್ತೀರಿ ಈಗ ಇದೇ ಸಂಕಲ್ಪದಲ್ಲಿ ಕುಳಿತುಕೊಳ್ಳಿರಿ ಸಫಲತೆಯು ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ ವಿಜಯವು ನಮ್ಮ ಕೊರಳಿನ ಹಾರವಾಗಿದೆ ಈ ನಿಶ್ಚಯ ಮತ್ತು ಆತ್ಮಿಕ ನಶೆಯಲ್ಲಿ ಅನುಭವಿ ಸ್ವರೂಪರಾಗಿ ಕುಳಿತುಕೊಳ್ಳಿರಿ ನಾಲ್ಕಾರು ಕಡೆಯ ಚಿಂತೆಯಿಂದ ದೂರ ನಿಶ್ಚಿಂತ ಚಕ್ರವರ್ತಿಗಳಿಗೆ ಸದಾ ನಿಶ್ಚಿಂತ ಪುರಿಯ ಚಕ್ರವರ್ತಿ ಸ್ವರೂಪದಲ್ಲಿ ಸ್ಥಿತರಾಗಿರುವಂತಹ ಮಕ್ಕಳಿಗೆ ಸರ್ವ ಖಜಾನೆಗಳಿಂದ ಸಂಪನ್ನ ರಿಚೆಸ್ಟ್ ಇನ್ ದ ವರ್ಲ್ಡ್ ಆಗಿರುವ ಸರ್ವ ಮಕ್ಕಳಿಗೆ ಸದಾ ಉಮಂಗ ಉತ್ಸಾಹದ ರೆಕ್ಕೆಗಳಿಂದ ಹಾರುತ್ತಿರುವ ಮಕ್ಕಳಿಗೆ ಸದಾ ಸಮಾಪ್ತಿಯನ್ನು ಸಮೀಪ ತರುವಂತಹ ಬಾಬ್ದಾದರವರ ಸಮಾನ ಮಕ್ಕಳಿಗೆ ಬಾಬ್ದಾದರವರ ನೆನಪು ಪ್ರೀತಿ ಹೃದಯದ ಆಶೀರ್ವಾದಗಳು ವರದಾತನ ವರದಾನ ಮತ್ತು ನಮಸ್ತೆ ವರದಾನ ಸ್ವಯಂನ ಸರ್ವ ಬಲಹೀನತೆಗಳನ್ನು ದಾನದ ವಿಧಿಯಿಂದ ಸಮಾಪ್ತಗೊಳಿಸುವಂತಹ ದಾತ ವಿಧಾತ ಭವ ಭಕ್ತಿಯಲ್ಲಿ ಈ ನಿಯಮವಿರುತ್ತದೆ ಯಾವಾಗ ಯಾವುದೇ ವಸ್ತುವಿನ ಕೊರತೆಯಾಗುತ್ತದೆ ಅಂದರೆ ಹೇಳುತ್ತಾರೆ ದಾನ ಮಾಡಿರಿ ದಾನ ಮಾಡುವುದರಿಂದ ಕೊಡುವುದು ತೆಗೆದುಕೊಳ್ಳುವುದಾಗುತ್ತದೆ ಅಂದಮೇಲೆ ಯಾವುದೇ ಬಲಹೀನತೆಯನ್ನು ಸಮಾಪ್ತಿ ಮಾಡುವುದಕ್ಕಾಗಿ ದಾತ ಮತ್ತು ವಿಧಾತ ಆಗಿರಿ ಒಂದು ವೇಳೆ ತಾವು ಅನ್ಯರಿಗೆ ತಂದೆಯ ಖಜಾನೆಯನ್ನು ಕೊಡಲು ನಿಮಿತ್ತ ಆಶ್ರಯವಾಗುತ್ತೀರೆಂದರೆ ಬಲಹೀನತೆಗಳು ಸ್ವತಃವಾಗಿ ದೂರವಾಗಿ ಬಿಡುತ್ತದೆ ತಮ್ಮ ದಾತ ವಿಧಾತನ ಶಕ್ತಿಶಾಲಿ ಸಂಸ್ಕಾರಗಳನ್ನು ಇಮರ್ಜ್ ಮಾಡಿಕೊಳ್ಳುತ್ತಿದ್ದೀರೆಂದರೆ ಬಲಹೀನತೆಯ ಸಂಸ್ಕಾರವು ಸ್ವತಃವಾಗಿ ಸಮಾಪ್ತಿಯಾಗಿ ಬಿಡುತ್ತದೆ ಸ್ಲೋಗನ್ ಸ್ಲೋಗನ್ ತಮ್ಮ ಶ್ರೇಷ್ಠ ಭಾಗ್ಯದ ಗುಣ ಗಾನ ಮಾಡುತ್ತೀರಿ ಬಲಹೀನತೆಗಳನ್ನಲ್ಲ ವ್ಯಕ್ತ ಸೂಚನೆ ಸಹಜ ಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿ ಆಗಿರಿ ಯಾರೊಂದಿಗೆ ಪ್ರೀತಿ ಇರುತ್ತದೆ ಅವರಿಗೆ ಏನು ಇಷ್ಟವಾಗುತ್ತದೆ ಅದನ್ನೇ ಮಾಡಲಾಗುತ್ತದೆ ತಂದೆಗೆ ಮಕ್ಕಳು ಅಪ್ಸೆಟ್ ಆಗುವುದು ಇಷ್ಟವಾಗುವುದಿಲ್ಲ ಅದಕ್ಕೆ ಎಂದು ಈ ರೀತಿ ಹೇಳಬೇಡಿ ಏನು ಮಾಡುವುದು ಮಾತೆ ಹೀಗಿತ್ತು ಅದಕ್ಕೆ ಅಪ್ಸೆಟ್ ಆಗಿ ಹೋದೆ ಒಂದು ವೇಳೆ ಮಾತು ಅಪ್ಸೆಟ್ಟಿನ ಬರುತ್ತದೆ ಎಂದರೂ ಸಹ ನೀವು ಅಪ್ಸೆಟ್ ಸ್ಥಿತಿಯಲ್ಲಿ ಬರಬೇಡಿ ಹೃದಯದಿಂದ ಬಾಬಾ ಎಂದು ಹೇಳಿ ಮತ್ತು ಅವರ ಪ್ರೀತಿಯಲ್ಲಿ ಬಿಡಿ ಓಂ ಶಾಂತಿ